ನಮಸ್ಕಾರ ಎಲ್ಲ ಪ್ರೀತಿಯ ಕನ್ನಡಿಗರಿಗೂ. ನಾರ್ಮಲ್ ನಮ್ಮ ಕರ್ನಾಟಕದ ಎಷ್ಟು ದೊಡ್ಡ ಕಂಪ್ನಿ ಅದಾವಲ್ಲ, ಮತ್ತು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಗಳು ಮತ್ತು ಫ್ಯಾಕ್ಟ್ರೀಸು, ಎಲೆಕ್ಟ್ರಾನಿಕ್ ಕಂಪ್ನಿ ಮತ್ತು ಇನ್ನಿತರ ಕಂಪ್ನಿಗಳು ಎಷ್ಟೋ ಅದಾವ, ಎಷ್ಟೊಂದು ಕಂಪ್ನಿ ಅದಾವ. ಅಂಥ ಕಂಪ್ನಿ ಒಳಗೆ ಕನ್ನಡಿಗರದ ಕಡಿಮೆ ಇರ್ತಾರೆ. ಒಂದು ಇಪ್ಪತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ನೂ ಇರಲ್ಲ ಕನ್ನಡಿಗರು. ಮಿಕ್ಕಿದವರೆಲ್ಲ ಹೊರ ರಾಜ್ಯದವ್ರಿಗೆ ಇರ್ತಾರೆ. ಅವರೇ ಅಷ್ಟೇ ವಲಸಿಗರು ಬಂದವ್ರಿಗೆ ಹೆಚ್ಚಾನೆಚ್ಚು ಉದ್ಯೋಗಾವಕಾಶಗಳು ಸಿಗ್ತಿರ್ತಾವೆ. ಬಟ್ ನಮ್ಮ ಕನ್ನಡಿಗರಿಗೆ ಈ ಅವ್ರ ಮೇಲೆ ಧೋರಣೆ ಆಗ್ತಿರ್ತದೆ. ಬಟ್ ಇಂಥ ಒಂದು ವಿಚಾರ ಇರುವಾಗ ಕೆಲವೊಂದು ಕನ್ನಡ ಪರ ಹೋರಾಟಗಾರರು ಮತ್ತು ಕೆಲವೊಂದು ಕನ್ನಡ ಸಂಘಟನೆಗಳು, ಪ್ರಮುಖ ನಾಯಕರು ಹೋರಾಟ ಮಾಡತ್ತಿದ್ರು. ಕನ್ನಡಿಗರಿಗಾಗಿ ಮೀಸಲಾತಿ ಕೊಡ್ರಿ, ಇಷ್ಟು ಪರ್ಸೆಂಟ್ ಮೀಸಲಾತಿ ಕೊಡ್ರಿ, ಕನ್ನಡಿಗರಿಗೆ ಕೆ- ಕಡ್ಡಾಯವಾಗಿ ಆ, ಉದ್ಯೋಗಾವಕಾಶ ಸಿಗಲಿ ಕಂಪ್ನಿ ಒಳಗೆ ಅಂತಾರೆ. ಬಟ್ ಇಂಥ ಟೈಮ್ದಾಗ ಫೋನ್ ಪೇ ಸಿ ಆದಂಥ ಸಮೀರ್ ಅವ್ರು ಅವ್ರು ಏನಂತ ಟ್ವೀಟ್ ಮಾಡ್ಯಾರ ಅಂತಂದ್ರೆ, ಕನ್ನಡಿಗರಿಗೆ ಮೀಸಲಾತಿ ಕೊಡಲ್ಲ ಅಂತಂದು ಟ್ವೀಟ್ ಮಾಡ್ಯಾನ. ನಾವು ಕನ್ನಡಿಗರಂದ್ರೆ ಏನ್ ತಿಳಿದಾರ ಅವ್ರು? ಅಲ್ಲ, ಮೃದು ಸ್ವಭಾವದವ್ರು ಅದೇ ಅಂತೇಳಿ ಎಲ್ಲ ಏನ್ ಬೇಕಂದ್ರೆ ಮಾಡಿಸ್ಕೋತೇವೆ ಅಂತ ತಿಳ್ಕೊಂತಾರೆ. ಬಟ್ ಆ ಥರ ಅಲ್ಲ. ನಮ್ಮ ಅನ್ನ ಉಂಡು, ನಮ್ಮ ನಮ್ಮ ನೆಲದಾಗಿದ್ದ ನಮ್ಮ ಜಲ ನೀರು ಗೀರು ಕುಡ್ದು ನಮ್ಗೆ ಈ ಥರ ಮಾಡ್ತಾರ ಅಂದ್ರೆ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ಸುಮ್ಮನೆ ಇರಬಾರ್ದು. ಬಟ್ ಅದಕ್ಕೆ ಏನು ಮಾಡ್ರಪ್ಪ ಅಂತಂದ್ರೆ, ಫೋನ್ಪೇ ಅಂತ ಒಂದು ಆ್ಯಪ್ ಇರುತ್ತೆ, ಆನ್ಲೈನ್ ಪೇಮೆಂಟ್ ಎಲ್ಲರ ಹತ್ರನೂ ಇವಾಗ ನಾರ್ಮಲ್ ಆಗಿರುತ್ತೆ. ಆ ಫೋನ್ಪೇ ಇರುವಂಥ ಆ್ಯಪ್ನ ಡಿಲೀಟ್ ಮಾಡಿರಿ, ರಿವ್ಯೂ ಹಾಕ್ರಿ. ನಮ್ಮ ಕನ್ನಡಿಗರ ಪವರ್ ಏನಂತ ಅನ್ನೋದು ಅವ್ನು ತೋರ್ಸೋಣಂತ. ಬರೀ ಜಸ್ಟ್ ಕನ್ನಡ, ಕನ್ನಡಿಗ, ಕನ್ನಡಿ, ಕನ್ನಡತಿ ಅಂತಂದು ಸ್ಟೋರಿ ಹಾಕೋದು, ಸ್ಟೇಟಸ್ ಹಾಕೋದು, ಬಯೋ ಹಾಕೋದು, ಈ ಥರ ಎಲ್ಲ ಮಾಡೋದಲ್ಲ ಕನ್ನಡಿಗರು. ರಿಯಲ್ ಕನ್ನಡಿಗರು ಯಾರಪ್ಪ ಅಂತಂದ್ರೆ, ಕನ್ನಡಿಗರಿಗೆ ನೋವಾದಾಗ ಮತ್ತೊಬ್ಬ ಕನ್ನಡಿಗ ಅವ್ನು ಸಾಥ್ ಕೊಟ್ಟು ಆ ಜಯನ್ ತರೋದು, ಹೋರಾಟ ಮಾಡೋದು. ಏನ ಕಲ್ಲ ಬಡ್ಗಿ ಕೊಡ್ಲಿ ಕುರಿಪಿ ಮಚ್ಚ ಲಾಂಗ್ ತಗೊಂಡು ಹೋರಾಟ ಮಾಡೋದಲ್ಲ. ಜಸ್ಟ್ ಸೋಷಿಯಲ್ ಮೀಡಿಯಾದ ಐತಿ, ಅದೊಂದು ಆ್ಯಪ್ ಐತಿ, ಅನ್ಇನ್ಸ್ಟಾಲ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇನ್ನೂ ರಗಡ್ ಅದಾವ. ಫೋನ್ ಪೇ ಫೋನ್ ಪೇ ಒಂದು ಇರ್ಲಿಲ್ಲ ನಡಿತೈತಿ. ಗೂಗಲ್ ಪೇ, ಪೇಟಿಎಮ್ ಇನ್ನೂ ರಗಡ್ ಅದಾವ. ಬಟ್ ಇವಂಗ ಬುದ್ಧಿ ಭೇಟಿ ಆಗ್ಬೇಕು. ನಮ್ಮ ಕನ್ನಡಿಗರು ಅಂತಂದ್ರೆ ಏನು ಅನ್ನೋದು ಇವಂಗ ಗೊತ್ತಾಗ್ಬೇಕು. ನಮ್ಮ ಕನ್ನಡಿಗರು ತೆರಿ ಬಿದ್ರೆ ಏನೇನು ಪವರ್ ಆಗ, ಏನೇನು ಐತಿ, ಏನೇನು ಅವ್ರ ಶಕ್ತಿ ಎಷ್ಟು ಅಂತ ಇವಂಗೆ ಗೊತ್ತಾಗ್ಬೇಕು ಅನ್ನೋದಾದ್ರೆ, ದಯವಿಟ್ಟು ಎಲ್ಲರೂ ಫೋನ್ಪೇನ ಅನ್ಇನ್ಸ್ಟಾಲ್ ಮಾಡಿರಿ. ಜೈ ಕರ್ನಾಟಕ ಮಾತೆ.